ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ChetanGurav ಮಾತಾಡ್ತಾ ಇರೋದು. ಎಲ್ಲರೂ ಕೇಳಿದ ಪ್ರಶ್ನೆ, ನನ್ನ ಸ್ನೇಹಿತರ ಬಳಗದವರು ಎಲ್ಲರೂ ಕೇಳಿದ ಪ್ರಶ್ನೆ, ಮೈಲೇಜನ್ನು ಹೇಗೆ ಹೆಚ್ಚಿಸಿಕೊಳ್ಳಬೇಕು? ನಾನು ಯೂಸ್ ಮಾಡ್ತಾ ಇರೋದು ಎರಡು ಸಾವಿರದ ಹದಿನೈದರಲ್ಲಿ ತೆಗೆದುಕೊಂಡಿರ್ತಕ್ಕಂತಹ Discover hundred four G four gear ಬೈಕನ್ನು ಯೂಸ್ ಮಾಡ್ತಾ ಇದ್ದೀನಿ. ತಗೊಂಡು ಒಂಬತ್ತು ವರ್ಷ ಆಗ್ತಾ ಬಂದು ಚೆನ್ನಾಗಿ ಮೇಂಟೈನ್ ಮಾಡೋದಕ್ಕೆ ಚೆನ್ನಾಗಿ ಮೈಲೇಜ್ ಕೊಡ್ತಾ ಇದೆ. ಅರವತ್ತೈದು ಎಪ್ಪತ್ತರ ತನಕ ಮೈಲೇಜ್ ಕೊಡುತ್ತೆ. ಇಲ್ಲಿ ಮೈಲೇಜನ್ನು ಹೆಚ್ಚು ಮಾಡ್ಕೋಬೇಕು ಅಂತಂದರೆ ಯಾವುದೇ ಕಂಪ್ನಿಯ ಗಾಡಿಗಳಿರಲಿ, ಅಲ್ಲಿ ಏನು ಮಾಡಬೇಕು ಅಂದರೆ ಕ್ಲಚ್ ಸೆಟ್ಟಿಂಗು, ಆಮೇಲೆ ಬ್ರೇಕ್ ಸೆಟ್ಟಿಂಗು, ಆಮೇಲೆ ಟೈರ್ನ ಏರನ್ನು ಏನು ಮಾಡಬೇಕು ಅಂತಂದರೆ ಕಂಪನಿಯ ಟೈರ್ನ ಮಾನ ಮಾನದಂಡ ಏನಿರ್ತದೆ ಅದೇ ಮಾನದಂಡದಲ್ಲಿ ಟೈರ್ನ ಏರನ್ನ ತುಂಬಿಸಬೇಕು. ಚೈನಲ್ಲಿ ಆಯಿಲನ್ನು ಕಂಪಲ್ಸರಿ ಹಾಕ್ತಾ ಇರಬೇಕು. ಯಾಕೆಂದರೆ ಅದು ಚೈನ್ ಆಯಿಲ್ ಆರಿದರೆ ಏನಾಗುತ್ತೆ ಅಂದರೆ ನಿಮ್ಗೆ ಮೈಲೇಜ್ ಕೊಡೋದಿಲ್ಲ. ಮತ್ತು ಇನ್ನೊಂದು, ಆಯಿಲನ್ನು ಬಳಸಬೇಕಾದ್ರೆ ಏನು ಮಾಡಬೇಕು ಅಂದರೆ ಸಿಂಥೆಟಿಕ್ ಯುಕ್ತ ಅಂದರೆ ಸಿಂಥೆಟಿಕ್ ಮಿಶ್ರಣದ ಆಯಿಲನ್ನು ಯೂಸ್ ಮಾಡಬೇಕು. ಆಮೇಲೆ ಟ್ಯೂನರ್ ಏನಿದೆ, ಬೈಕ್ನ ಸ್ಟ್ರೋಕನ್ನು ಕರೆಕ್ಟ್ ಒಂದು ಮೈಲೇಜ್ ಬರುವಂತೆ ಇಟ್ಕೋಬೇಕು. ವಾರಕ್ಕೊಂದು ಬಾರಿ ಆದ್ರೂ ಟೈರ್ನ ಏರನ್ನು ಚೆಕ್ ಮಾಡ್ಕೊಳ್ತಾ ಇರಬೇಕು. ಆಮೇಲೆ ಕ್ಲಚ್ ಕ್ಲಚ್ ಕರೆಕ್ಟ್ ಆಗಿದೆಯಲ್ಲ ಚೆಕ್ ಮಾಡ್ಕೊಳ್ತಾ ಇರಬೇಕು. ಆಮೇಲೆ ಚೈನಲ್ಲಿ ಕರೆಕ್ಟಾಗಿ ಯೂಸ್ ಮಾಡ್ತಾ ಇರಬೇಕು. ಆಮೇಲೆ ಪ್ಲಗ್ ವಿಷಯಕ್ಕೆ ಬಂದರೆ ಟಾರ್ಕ್ ಇಂಪಾರ್ಟೆಂಟ್ ಇರ್ತದೆ. ಟಾರ್ಕು ಏನಾಗುತ್ತೆ ಅಂದರೆ ಪೆಟ್ರೋಲ್ ಕನ್ಸಂಪ್ಷನನ್ನು ನಾವು ಹೇಗೆ ಬಳಕೆ ಮಾಡ್ಕೋಬೇಕು ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗ್ತದೆ. ನೀವು <clears throat> spark ಪ್ಲಗ್ಗನ್ನು ಯಾವುದನ್ನು ಯೂಸ್ ಮಾಡಬೇಕು ಅಂದರೆ ಚೆನ್ನಾಗಿರೋದನ್ನೇ ಯೂಸ್ ಮಾಡಬೇಕು. ಸಾದಾ ಕಂಪ್ನಿಗಳಲ್ಲಿ ಬರ್ತವೆ, ಆದರೆ ಚೆನ್ನಾಗಿರೋ ಪ್ಲಗ್ ಅದಕ್ಕೆ ಅದಕ್ಕೆ ಭಾಳ ಅಂದರೆ ಇಪ್ಪತ್ತು ರೂಪಾಯಿ ಡಿಫ್ರೆನ್ಸ್ ಇರುತ್ತೆ. ಬಟ್ ಇಪ್ಪತ್ತು ರೂಪಾಯಿ ಅಲ್ಲಿ ಇಂಪಾರ್ಟೆಂಟ್ ಆಗೋದಿಲ್ಲ. ಚೆನ್ನಾಗಿರುವಂಥದ್ದು ಬಾಷ್ ಕಂಪ್ನಿ, ಈ ಥರ ಇನ್ನೂ ಅನೇಕ ಕಂಪ್ನಿಗಳಿದೆ. ಆ ಪ್ಲಗ್ಗನ್ನು ಯೂಸ್ ಮಾಡಿದ್ರೆ ಚೆನ್ನಾಗಿ ನಿಮ್ಮ ಪೆಟ್ರೋಲ್ನ ಬಳಕೆ ಸರಿಯಾಗಿ ಆಗ್ತದೆ. ಕೆಲವೊಂದು ಇಂಜಿನ್ಗಳು nine hundred M L capacity ಇರ್ತದೆ, ಕೆಲವೊಂದು ತೌಸಂಡ್ ಎಮ್ ಎಲ್ ಕೆಪಾಸಿಟಿ ಇರ್ತದೆ. ಅದನ್ನು ನಾವು ನೆನಪಿನಲ್ಲಿ ಇಟ್ಕೊಳ್ಬೇಕು. ನಾವೇನು ಬಿಸಿ ಶೆಡ್ಯೂಲ್ನಲ್ಲಿ ನಾವೇನು ಮಾಡ್ತೀವಿ, ಯಾವುದೋ ಒಂದು ಆಯಿಲ್ ಹಾಕಿಬಿಡಿ ಅಂತ ಹೇಳ್ಬಿಡ್ತೀವಿ. ಅಲ್ಲಿ ಒಂದು ಲೀಟರ್ ಇಂಜಿನ್ ಕೆಪಾಸಿಟಿಗೆ ನಾವು ನೈನ್ ಹಂಡ್ರೆಡ್ ಎಮ್ ಎಲ್ ಆಯಿಲ್ನ ಬಳಸಿದ್ದೆ ಆದಲ್ಲಿ ಆ ಆಯಿಲ್ನ ಕೊರತೆ ಉಂಟಾಗಿ ಇಂಜಿನ್ನಲ್ಲಿ ಹೀಟ್ ಜಾಸ್ತಿ ಆಗುತ್ತೆ. ಹೀಟ್ ಜಾಸ್ತಿಯಾಗಿ ಮೈಲೇಜ್ ಕಡಿಮೆ ಆಗೋ ಸಂಭವ ಸಂಭವಗಳು ಇರ್ತದೆ. ಆಮೇಲೆ ಇಂಜಿನ್ ಸೀಸ್ ಆಗೋ ಸಂಭವಗಳು ಇರ್ತವೆ. ಮತ್ತು ಬ್ಲಾಕ್ ಪಿಸ್ಟನ್ಗಳು ಜಾಸ್ತಿ ಮೈಲೇಜ್ ಕಡಿಮೆ ಇಟ್ಟರೂ ಕೂಡ ಬ್ಲಾಕ್ ಪಿಸ್ಟನ್ ಹೀಟ್ ಆಗಿ ಬ್ಲಾಕ್ ಪಿಸ್ಟನ್ ಪಿಸ್ಟನ್ ಸದೋಗೋ ಚಾನ್ಸಸ್ಸು ಇರ್ತದೆ. ಜಾಸ್ತಿ ಮೈಲೇಜ್ ಬೇಕು ಅನ್ನೋ ಅನ್ನೋರು ಮತ್ತು ಪೆಟ್ರೋಲ್ನ ಸರಿಯಾದ ಬಳಕೆ ಬೇಕು ಅನ್ನೋರು ಫೋರ್ ವಾಲ್ ಗಾಡಿಗಳನ್ನ ಯೂಸ್ ಮಾಡೋದು ಭಾಳ ಒಳ್ಳೆಯದು. ಯಾಕಂದರೆ ಶಕ್ತಿಗೆ ಶಕ್ತಿ ಇರುತ್ತೆ, ಆಮೇಲೆ ಮೈಲೇಜ್ಗೂ ಮೈಲೇಜ್ ಜಾಸ್ತಿ ಇರ್ತದೆ. ಅವು ಯಾವುವು ಅಂತ ನೀವು ನೆಟ್ಟಲ್ಲಿ ಸರ್ಚ್ ಮಾಡಿ ನೋಡ್ಬೋದು. ಮತ್ತು ಎಕನಾಮಿಕ್ ಸ್ಪೀಡಲ್ಲೇ ನೀವು ಗಾಡಿಯನ್ನು ಚಾಲಿಸಿದ್ದೆ ಆದಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಮೈಲೇಜ್ ಚೆನ್ನಾಗಿ ಸಿಗ್ತದೆ. ಆಮೇಲೆ ಅರವತ್ತೈದು ಕೊಡ್ತಿತ್ತು ಅಂತಂದರೆ ಎಪ್ಪತ್ತು ಕಿಲೋಮೀಟರ್ ಮೈಲೇಜನ್ನು ಗಾಡಿ ಕೊಡ್ತದೆ. ಐದು ಕಿಲೋಮೀಟ್ರ್ ನಿಮಗೆ ಜಾಸ್ತಿ ಮೈಲೇಜ್ ಸಿಗ್ತದೆ. ಅತಿಯಾದ ಕ್ಲಚ್ ಬಳಕೆ ಮತ್ತು ಬ್ರೇಕ್ನ ಬಳಕೆ ಬೇಡ. ಮತ್ತು ಇನ್ನೊಂದು, ಹಾಫ್ ಕ್ಲಚ್ನಲ್ಲಿ ಗಾಡಿ ಓಡಿಸೋದು ಅಥವಾ ಹಾಫ್ ಬ್ರೇಕ್ನಲ್ಲಿ ಗಾಡಿ ಓಡಿಸೋದು ಅಗತ್ಯವಿದ್ದರೆ ಮಾತ್ರ ಮಾಡಿದ್ದೆ ಆದಲ್ಲಿ ಮೈಲೇಜ್ ಜಾಸ್ತಿ ಆಗ್ತದೆ. ಎಂಬತ್ತು ತೊಂಬತ್ತು ನೂರು ಮೈಲೇಜನ್ನು ಕಂಪ್ನಿಯವರು ಕೊಟ್ಟಿರ್ತಾರೆ. ಬಟ್ ಅಷ್ಟು ಮೈಲೇಜನ್ನು ಯಾವುದೇ ಗಾಡಿ ಕೊಡೋದಿಲ್ಲ. ರೆಗ್ಯುಲರ್ ಆಗಿ ನಮಗೆ ಒಂದು ನೂರು ಅಥವಾ ತೊಂಬತ್ತೈದು ತೊಂಬತ್ತು ಮೈಲೇಜನ್ನು ಕಂಪ್ನಿಯವರು ರೆಫರ್ ಮಾಡಿದರೆ ನಮಗೊಂದು ಅರವತ್ತೈದು ಎಪ್ಪತ್ತು ಅಥವಾ ಲೋಕಲಲ್ಲಿ ಒಂದು ಐವತ್ತರ ತನಕ ಐವತ್ತೈದರ ತನಕ ಮೈಲೇಜ್ ಕೊಡ್ಬೋದು.